Hi friends, welcome back to my channel. ಹೀಗೆ ಒಂದು ಅಕೇಶನ್ಗೆ ಇಲ್ಲಿ ನಾವು ಒಂದು north Indian thali unlimited ಫುಡ್ಡನ್ನು ಟ್ರೈ ಮಾಡೋಣ ಅಂತ ಬಂದ್ವಿ. ಸೊ ಎಂಟರ್ ಆಗ್ತಿದ್ದಂಗೆ ಇಲ್ಲಿನ ಆ್ಯಂಬಿಯನ್ಸ್ ನೋಡಿ ತುಂಬಾ ಇಷ್ಟ ಆಯಿತು. ಸಖತ್ ಪ್ಲೆಸೆಂಟ್ ಆಗಿರುವಂಥ ಆ್ಯಂಬಿಯನ್ಸು, ತುಂಬಾ ಪ್ಲೆಸೆಂಟ್ ಆಗಿರುವಂಥ ಒಂದು ಎನ್ವಿರಾನ್ಮೆಂಟ್ ಅಂತ ಹೇಳ್ಬೋದು. ಸೀಟಿಂಗ್ಸ್ ಆಗಿರ್ಬೋದು, ಕಂಪ್ಲೀಟ್ ನೋಡೋದಕ್ಕೆ ತುಂಬಾ ಚಿಲ್ಲಾಗಿ ಪ್ಲೆಸೆಂಟಾಗಿ ಇತ್ತು. ಸೊ ಇಲ್ಲಿ ನಿಮಗೆ ರೆಗ್ಯುಲರ್ ಆಗಿ unlimited north indian thali ಸಿಗುತ್ತೆ. ಅದ್ರ ಜೊತೆಗೆ ಇಂಡಿವಿಜುವಲ್ ಆಗಿ ನಿಮಗೆ ಯಾವುದೇ ಒಂದು ವೆರೈಟೀಸ್ ಡಿಶಸ್ ಬೇಕು ಅಂದರೂ ಸಹ ಇಲ್ಲಿ ಸೆಪ್ರೇಟಾಗಿ ಆರ್ಡರ್ ಮಾಡಿ ಎಂಜಾಯ್ ಮಾಡ್ಬೋದು. ಐಸ್ ಕ್ರೀಮ್ಸ್ ಆಗಿರ್ಬೋದು, North Indian continental pizzas, burgers, Chinese ಪ್ರತಿಯೊಂದು ಇಲ್ಲಿ ಸಪ್ರೇಟಾಗಿ ಆರ್ಡರನ್ನು ಮಾಡಿ ತಗೋಬೋದು. ಅದ್ರ ಜೊತೆಗೆ ನಾರ್ತ್ ಇಂಡಿಯನ್ unlimited thali ಕೂಡ ನೀವಿಲ್ಲಿ ಟ್ರೈ ಮಾಡ್ಬೋದು. ನಾವಿಲ್ಲಿ unlimited north Indian thali try ಮಾಡೋಣ ಅಂತ ಬಂದ್ವಿ. ಇಲ್ಲಿ ಬಾಳೆ ಎಲೆಯಲ್ಲಿ ನಮಗೆ ನಾರ್ತ್ ಇಂಡಿಯನ್ ಒಂದು ಅನ್ಲಿಮಿಟೆಡ್ ಫುಡನ್ನು ಸರ್ವ್ ಮಾಡ್ತಾರೆ. ಸೊ ನಾವು ಒಂದು ತಾಲಿಯನ್ನು ಆರ್ಡರ್ ಮಾಡಿದ್ವಿ. ಫಸ್ಟು ಬಾಳೆ ಎಲೆಯನ್ನು ಹಾಕ್ತಾರೆ. ನಮಗೆ ಫಸ್ಟ್ ಸರ್ವ್ ಮಾಡಿದ್ದು ಮ್ಯಾಚೋ ಸೂಪ್. ರೆಗ್ಯುಲರ್ ಆಗಿ ಸೂಪ್ಗಳು ಡೈಲಿ ಬೇರೆ ಬೇರೆ ಚೇಂಜ್ ಆಗ್ತಾ ಇರುತ್ತೆ. ನಾವು ಹೋದ ದಿನ ಮ್ಯಾಚೋ ಸೂಪ್ ಇತ್ತು. ಹಾಟ್ ಹಾಟ್ ಆಗಿ, ಸ್ಪೈಸಿಯಾಗಿ, ಹುಳಿ ಹುಳಿಯಾಗಿ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟು ಅವರು ಸರ್ವ್ ಮಾಡಿದ್ದು ಸಾಲ್ಟು ಮತ್ತು ಪಿಕ್ಕಲು ಮತ್ತು ಗೋಬಿ ಮಂಚೂರಿಯನ್. ನಾವು ಹೋದ ದಿನ ಇದ್ದಂಥ ಡಿಶಸ್ ಇದು. ನಂಬರ್ ಆಫ್ ಡಿಶಸ್ ಸೇಮ್ ಇರುತ್ತೆ, ಬಟ್ ವೆರೈಟೀಸ್ ಚೇಂಜ್ ಆಗ್ಬೋದು ಅನಿಸುತ್ತೆ. ಸೊ ಗೋಬಿ ಮಂಚೂರಿಯನ್ ಪಕ್ಕಾ ಚೈನೀಸ್ ಸ್ಟಾರ್ಟರ್ ಟೇಸ್ಟು, ಸ್ಪೈಸಿಯಾಗಿ ಸಕ್ಕದಾಗಿತ್ತು. ಅದು ಸಹ ಸ್ವಲ್ಪ ಹುಳಿ ಹುಳಿಯಾಗಿ ಹಾಟ್ ಹಾಟ್ ಆಗಿ ತುಂಬ ಚೆನ್ನಾಗಿತ್ತು. ನೆಕ್ಸ್ಟು ಒಂದು ಗ್ರೀನ್ ಚಟ್ನಿ ವಿತ್ ಹರಾಬರ ಕಬಾಬ್ ಮತ್ತು ಪನ್ನೀರ್ ಟಿಕ್ಕನ ಸರ್ವ್ ಮಾಡಿದರು. ಅದು ಸಹ ತುಂಬ ಚೆನ್ನಾಗಿತ್ತು. ಇದೆಲ್ಲ ಅನ್ಲಿಮಿಟೆಡ್ ಸ್ಟಾರ್ಟರ್ಸ್ ಆಗಿರ್ಬೋದು ಅಥವಾ ಒಂದು ಗೋಬಿ ಮಂಚೂರಿಯನ್ನು, ಕಬಾಬು, ಸೂಪು, ಇದೆಲ್ಲ ನಿಮಗೆ ಅನ್ಲಿಮಿಟೆಡ್ಡು. ಸೊ ನಾವು ಮತ್ತೆ ಸ್ಟಾರ್ಟರ್ಸ್ ಕಬಾಬು, ಪನ್ನೀರನ್ನು ಎರಡೆರಡು ಸಲ ಕೇಳಿ ಹಾಕಿಸ್ಕೊಂಡ್ವಿ. ಎರಡೂ ತುಂಬ ಚೆನ್ನಾಗಿತ್ತು. ಚಟ್ನಿ ಜೊತೆ ತುಂಬ ಚೆನ್ನಾಗಿ ಹೋಗ್ತಾಯಿತ್ತು. ನೆಕ್ಸ್ಟು ನಮಗೆ ಕರೀಸನ್ನು ಸರ್ವ್ ಮಾಡಿದ್ರು. ದಾಲ್ ಕರಿ ಒಂದು ಮತ್ತು ವೆಜ್ ಕಡಾಯಿ ಕರಿ ಎರಡನ್ನು ಸರ್ವ್ ಮಾಡಿದ್ರು. ಇದಕ್ಕೆ ನೆಕ್ಸ್ಟು ನಮಗೆ ಎರಡು ರೀತಿ ಒಂದು ಬ್ರೆಡ್ಸನ್ನು ಸರ್ವ್ ಮಾಡಿದ್ರು. ಒಂದು ಬಟರ್ ಕುಲ್ಚಾ ಮತ್ತು ಇನ್ನೊಂದು ಬಟರ್ ರೋಟಿ. ಎರಡೂ ಸಹ ತುಂಬ ಸಾಫ್ಟಾಗಿತ್ತು. ಇದು ಸಹ ಅನ್ಲಿಮಿಟೆಡ್ಡು. ರೋಟೀಸ್ ಜಾಸ್ತಿ ತಿಂದರೆ ಬೇರೆ ಯಾವುದು ಅಷ್ಟು ಟೇಸ್ಟ್ ಮಾಡಲ್ಲ, ಆಗಲ್ಲ ಅಂತ ಹೇಳಿ ಸಿಂಗ್ ಸಿಂಗಲ್ ಪೀಸಸನ್ನು ಹಾಕಿಸ್ಕೊಂಡ್ವಿ. ಎರಡು ಸಹ ಹಾಟ್ ಆಗಿತ್ತು ಮತ್ತು ತುಂಬ ಸಾಫ್ಟಾಗೇ ಇತ್ತು. ವೆಜ್ ಕಡಾಯಿ ಅಂತೂ ತುಂಬಾ ಚೆನ್ನಾಗಿತ್ತು. ಬಟ್ ದಾಲ್ ಜೊತೆಗೆ ಅಷ್ಟು ಚೆನ್ನಾಗಿ ಒಂದು ಬ್ರೆಡ್ ಸೂಟ್ ಆಗ್ತಾ ಇರಲಿಲ್ಲ. ಅದು ರೈಸ್ ಜೊತೆಗೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಬಟ್ ವೆಜ್ ಕಡಾಯಿ ಅಂತೂ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟು ಅವ್ರು ಸರ್ವ್ ಮಾಡಿದ್ದು ಫ್ರೈಡ್ ರೈಸ್. ಫ್ರೈಡ್ ರೈಸ್ ಅಂತೂ ಟೆನ್ ಔಟ್ ಆಫ್ ಟೆನ್ ಕೊಡ್ಬೋದು. ತುಂಬಾ ಡಿಫ್ರೆಂಟ್ ಟೇಸ್ಟು, ಬಟ್ ತುಂಬ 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 ಚೆನ್ನಾಗಿತ್ತು. ಸ್ವಲ್ಪ ಸಾಲ್ಟ್ ಕಮ್ಮಿ ಇತ್ತು, ಬಟ್ ನಾವು ಸಾಲ್ಟನ್ನು ಆ್ಯಡ್ ಮಾಡ್ಕೋಬೋದು. ತುಂಬಾ ಇಷ್ಟ ಆಯಿತು ವೆಜ್ ಫ್ರೈಡ್ ರೈಸು. ನೆಕ್ಸ್ಟ್ ಅದಾದಮೇಲೆ ಅನ್ನ ರಸಮನ್ನು ಸರ್ವ್ ಮಾಡಿದ್ರು. ಅದ್ರ ಜೊತೆಗೆ ಸಂಡಿಗೆನೂ ಸಹ ಸರ್ವ್ ಮಾಡಿದ್ರು. ರಸಮ್ಮು ತುಂಬ ವಾಟ್ರಿಯಾಗಿ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ರೈಸ್ ಜೊತೆಗೆ ತುಂಬ ಒಳ್ಳೆ ಕಾಂಬಿನೇಷನು, ತುಂಬ ಡಿಫ್ರೆಂಟ್ ಟೇಸ್ಟು ರೈಸು ರಸಮ್ಮು.
ಅದ್ರ ಜೊತೆಗೆ ಸಂಡಿಗೆ ಅಂತೂ ಸಖತ್ತಾಗೇ ಇತ್ತು ಅಂತ ಹೇಳ್ಬೋದು. ಇದಾದಮೇಲೆ ಕರ್ಡ್ ರೈಸನ್ನು ಕೊಟ್ಟರು. ಒಂದು ಒಗ್ಗರಣೆ ಎಲ್ಲ ತುಂಬ ಚೆನ್ನಾಗೇ ಹಾಕಿದ್ರು. ಕರ್ಡ್ ರೈಸು ಸಹ ತುಂಬಾ ಚೆನ್ನಾಗಿತ್ತು. ಎಲ್ಲ ಸ್ವಲ್ಪ ಸ್ವಲ್ಪನೇ ತಗೊಂಡಿದ್ದು, ಹೊಟ್ಟೆ ತುಂಬ ಹೋಯಿತು. ಫ್ರೈಡ್ ರೈಸ್ ಅಂತೂ ಟಾಪ್ ಆಫ್ the world ಅಂತ ಹೇಳ್ಬೋದು. ಗೋಬಿ ಮಂಚೂರಿಯನ್ ಸೂಪು ಎಲ್ಲ ಚೆನ್ನಾಗಿತ್ತು. ನೆಕ್ಸ್ಟು ಮಸಾಲ ಮಜ್ಜಿಗೆ ಬಟರ್ ಮಿಲ್ಕನ್ನು ಕೊಟ್ಟರು, ಒಂದು ಲೋಟ ಫುಲ್ಲು. ಇದು ಸಹ ತುಂಬಾ ಚೆನ್ನಾಗಿತ್ತು ಬಟರ್ ಮಿಲ್ಕು. ಅದಾದ ಮೇಲೆ finishing touch dessert ice cream with ಜಾಮೂನನ್ನು serve ಮಾಡಿದ್ರು. ಇದೊಂದೇ ಲಿಮಿಟೆಡ್ಡು, ಒಂದು ಸಲ ಮಾತ್ರ ಸರ್ವ್ ಮಾಡ್ತಾರೆ. ಮಿಕ್ಕಿದ್ದು ನೀವೇನು ತಿಂದರೂ ಎಲ್ಲ ಅನ್ಲಿಮಿಟೆಡ್ಡು. ಸೊ ಇದು ಸಹ ತುಂಬ ಚೆನ್ನಾಗಿತ್ತು. Jamun with ice cream combination ಸಖತ್ತಾಗೇ ಇತ್ತು. ಸೊ ಇದು ಇಲ್ಲಿನ ಒಂದು unlimited thali just two forty nine week ಡೇಸಲ್ಲಿ ಇಷ್ಟು ಐಟಮ್ಸ್ ಇರುತ್ತೆ. ಅದು ಬಿಟ್ಟರೆ ಇಲ್ಲಿ ನಮಗೆ ಮಾಕ್ಟೈಲ್ಸು, ಮಿಲ್ಕ್ ಶೇಕ್ಸು, ಕಾಂಟಿನೆಂಟಲ್ಲು, ಮೋಮೋಸು, ಚೈನೀಸು ಮತ್ತು ತಂದೂರು, ಟಿಕ್ಕಾ, ಪಿಜ್ಜಾಸು, ಬರ್ಗರ್ಸು ಎಲ್ಲ ಸಿಗುತ್ತೆ. ತುಂಬ ಡಿಫ್ರೆಂಟ್ ಆಗಿರುತ್ತೆ ಅಂತ ಹೇಳಿದ್ರು, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಬಟ್ ನಾವಿಲ್ಲಿ ನಾರ್ತ್ ಇಂಡಿಯನ್ ಅನ್ಲಿಮಿಟೆಡ್ ಥಾಲಿಯನ್ನು ಟ್ರೈ ಮಾಡೋಕ್ಕೆ ಮಧ್ಯಾಹ್ನ ಬಂದಿದ್ವಿ, ಟ್ರೈ ಮಾಡಿದ್ವಿ. So overall North Indian unlimited thali ಚೆನ್ನಾಗೇ ಇತ್ತು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ತಿನ್ನೋರಿಗೆ, ಫುಡೀಸ್ಗೆ ತುಂಬ ವರ್ತ್ ಅಂತ ಹೇಳ್ಬೋದು. Two forty nine including tax, ಅದ್ರ ಮೇಲೆ ಒಂದು ರೂಪಾಯಿ ಎಕ್ಸ್ಟ್ರಾನೂ ಸಹ ತಗೊಳ್ಳಿಲ್ಲ. ತುಂಬ ಚೆನ್ನಾಗಿ ತಿನ್ನೋರಿಗೆ ರೋಟಿ, ಕರೀಸು, ಸ್ಟಾರ್ಟರ್ಸು, ಫ್ರೈಡ್ ರೈಸು ಇದೆಲ್ಲ ಅನ್ಲಿಮಿಟೆಡ್ ಆಗಿ ಸಿಗುತ್ತೆ ಅಂದರೆ ಟೂ ಫಾರ್ಟಿ ನೈನ್ಗೆ ತುಂಬ ವರ್ತ್ ಅಂತ ಹೇಳ್ಬೋದು. ಜೊತೆಗೆ ಟೇಸ್ಟನ್ನು ಸಹ ಚೆನ್ನಾಗಿತ್ತು. ಸೊ ಇದಾಗಿತ್ತು unlimited north Indian thali. ಇಲ್ಲಿನ ಆ್ಯಂಬಿಯನ್ಸು ಸೂಪರಾಗೇ ಇತ್ತು. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಫ್ಯಾಮಿಲಿ ಪರ್ಸನ್ಸ್, ಫ್ಯಾಮಿಲಿ ಮೆಂಬರ್ಸೇ ಜಾಸ್ತಿ ಇದ್ದರು. ಮತ್ತು ಈ ರೀತಿ ತಾಲಿಯನ್ನೇ ಜಾಸ್ತಿ ಪ್ರಿಫರ್ ಮಾಡ್ತಾಯಿದ್ರು. ಯಾರೋ ಒಬ್ಬರೋ ಇಬ್ಬರೋ ಇಂಡಿವಿಜುವಲ್ ಆಗಿ ಐಟಮ್ಸನ್ನು ಆರ್ಡ್ರ್ ಮಾಡಿ ತಿಂತಾಯಿದ್ರು. ಆಲ್ಮೋಸ್ಟ್ ಬಂದಿರೋರೆಲ್ಲ ಈ ಒಂದು ನಾರ್ತ್ ಇಂಡಿಯನ್ ತಾಲಿ ಟ್ರೈ ಮಾಡೋಕ್ಕೆ ಬಂದಿದ್ದರು. ಸೊ ಈ ಹೋಟೆಲು ಕ್ರೆಪಿಟೋ, ಇದು Rajajinagar near Modi hospital road ಇಲ್ಲಿ ಇದೆ. ನಿಮಗೆ ಮೇಲ್ಗಡೆ ಫ್ಲೋರಲ್ಲಿ ಕದಂಬ ಪಾರ್ಟಿ ಹಾಲ್ ಇರುತ್ತೆ, ಕೆಳಗಡೆ ನಿಮಗೆ ಕ್ರೆಪಿಟೋ ಒಂದು ರೆಸ್ಟೋರೆಂಟ್ ಅಂತ ಇರುತ್ತೆ. ಇಲ್ಲಿ ಐಸ್ ಕ್ರೀಮ್ಸು, ಪಿಜ್ಜಾಸು, ಮಾಕ್ಟೈಲ್ಸು ಇದೆಲ್ಲ ತುಂಬ ಫೇಮಸ್ಸು. ಈವ್ನಿಂಗ್ ಬಂದರೆ ಅದನ್ನು ಸಹ ನೀವು ಟ್ರೈ ಮಾಡ್ಬೋದು. ಕಾಂಟಿನೆಂಟಲ್ಲು, ಚೈನೀಸು ಸಹ ಸಿಗುತ್ತೆ. ಅದು ಬಿಟ್ಟರೆ ಮಧ್ಯಾಹ್ನ ಬಂದರೆ twelve thirty to three thirty ನಿಮಗೆ north Indian unlimited thali just two forty nine ರುಪೀಸ್ಗೆ ಸಿಗುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ವಿಡಿಯೋ. ಇಲ್ಲಿ ಫುಡ್ ಚೆನ್ನಾಗಿದ್ದಿದ್ದರಿಂದ ಆ ವಿಡಿಯೋ ನಿಮಗೋಸ್ಕರ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching my video. Take care. See you. Bye guys.